ನಾನು ಪ್ರತಿದಿನ ಇಲ್ಲಿ ಮೀನು ಹಿಡಿಯಲು ಬರುತ್ತೇನೆ. ಇದು ನನ್ನ ದಿನಚರಿಯ ಭಾಗವಾಗಿದೆ.
ನಿಲ್ಲಿ, ಆ ಚಿಕ್ಕ ಆಮೆಗೆ ಹಾನಿ ಮಾಡಬೇಡಿ. ನಿಲ್ಲಿ, ಆ ಚಿಕ್ಕ ಆಮೆಗೆ ಹಾನಿ ಮಾಡಬೇಡಿ.
ಧನ್ಯವಾದಗಳು, ಒಳ್ಳೆಯ ಹುಡುಗ. ನೀನು ನನ್ನ ಜೀವ ಉಳಿಸಿದ್ದೀಯ.
ನನ್ನೊಂದಿಗೆ ಡ್ರ್ಯಾಗನ್ ಅರಮನೆಗೆ ಬಾ. ಅದ್ಭುತಗಳ ಲೋಕ ನಿನ್ನನ್ನು ಕಾಯುತ್ತಿದೆ.
ಇದು ಎಂದಿಗೂ ಮುಗಿಯಬಾರದ ಕನಸಿನಂತೆ ಅನಿಸುತ್ತದೆ.
ಬಿಗಿಯಾಗಿ ಹಿಡಕು, ಉರಶಿಮಾ. ಡ್ರ್ಯಾಗನ್ ಅರಮನೆ ಹತ್ತಿರದಲ್ಲಿದೆ.
ಇದು ಅಸಾಧಾರಣ. ನಾನು ಇಂತಹ ಸೌಂದರ್ಯದ ಕನಸೂ ಕಾಣಲಿಲ್ಲ.
ಅಯ್ಯೋ, ಈ ಜಗತ್ತು ಎಷ್ಟು ಅದ್ಭುತ! ಮುತ್ತುಗಳು, ಬಂಗಾರ, ಮಾಯಾಪ್ರಾಣಿ ಎಲ್ಲೆಡೆ.
ಸ್ವಾಗತ, ಧೈರ್ಯಶಾಲಿ ಹುಡುಗ. ನೀನು ನನ್ನ ಆಮೆಯನ್ನು ಉಳಿಸಿದ್ದೀಯಾ. ಸ್ವಾಗತ ಟಾರೋ. ನೀನು ಧೈರ್ಯಶಾಲಿ ಮತ್ತು ದಯಾಳು. ಈ ಅರಮನೆ ನಿನ್ನದು.
ನಾನು ನನ್ನ ಜೀವನದಲ್ಲಿ ಇಂತಹ ಅದ್ಭುತ ಆಹಾರವನ್ನು ನೋಡಿಲ್ಲ. ಧನ್ಯವಾದಗಳು.
ಇದು ನಿಜವೇ ಅಥವಾ ನಾನು ಕನಸು ಕಾಣ್ತಿದ್ದೇನೆ?
ನಾನು ನನ್ನ ಜೀವನದಲ್ಲಿ ಇಂತಹ ಅದ್ಭುತ ಆಹಾರವನ್ನು ನೋಡಿಲ್ಲ. ಧನ್ಯವಾದಗಳು.
ಇಲ್ಲಿ ಇರು ಉರಶಿಮಾ, ಈ ಶಾಂತಿ ಮತ್ತು ಸಂತೋಷದ ಲೋಕದಲ್ಲಿ.
ಆದ್ರೆ ನನ್ನ ಕುಟುಂಬದ ವಿಷಯ ಏನು? ಅವರು ನನ್ನನ್ನು ಕಾಯುತ್ತಿದ್ದಾರೆಯೇ?
ಟಾರೋ, ಇದು ಮಾಯಾ ಪೆಟ್ಟಿಗೆ. ಇದನ್ನು ಯಾವತ್ತೂ ತೆಗೆಯಬೇಡ.
ಧನ್ಯವಾದಗಳು. ನಾನು ಇದನ್ನು ಕಾಪಾಡುತ್ತೇನೆ.
ಧನ್ಯವಾದಗಳು ನಿಮ್ಮ ದಯೆಗಾಗಿ. ನಾನು ಈ ನೆನಪುಗಳನ್ನು ಸದಾ ಹೃದಯದಲ್ಲಿಟ್ಟುಕೊಳ್ಳುತ್ತೇನೆ.
ನಿನ್ನ ಜೀವನ ಸಂತೋಷದಿಂದ ಇರಲಿ ಟಾರೋ.
ಏನಿದು? ನನ್ನ ಊರು ಸಂಪೂರ್ಣವಾಗಿ ಬದಲಾಗಿದೆ. ನಾನು ಟಾರೋ. ಯಾರು ನನ್ನನ್ನು ಗುರುತಿಸದಿರುವುದು ಹೇಗೆ?
ಅಜ್ಜ, ನನ್ನ ತಂದೆ ತಾಯಿ ಎಲ್ಲಿದ್ದಾರೆ? ಅಯ್ಯೋ, ಅದು 100 ವರ್ಷ ಹಿಂದಿನವರ ಹೆಸರು.
ಅಯ್ಯೋ ದೇವರೇ, ನಾನು ಇಲ್ಲಿರೋದಲ್ಲೇ 100 ವರ್ಷ ಕಳೆದಿವೆಯೇ?
ಇದರಲ್ಲಿ ಏನಿರಬಹುದು?
ಇದ್ರಲ್ಲಿ ಏನಿರಬಹುದು? ಬಹುಶಃ ಇದು ನನ್ನ ಸಮಸ್ಯೆಗೆ ಪರಿಹಾರ ಕೊಡಬಹುದು.
ಬಹುಶಃ ಇದು ನನ್ನ ಸಮಸ್ಯೆಗೆ ಪರಿಹಾರ ಕೊಡಬಹುದು.
ಅಯ್ಯೋ, ಹೊಗೆ ಹೊರಬರುತ್ತೇನೆ. ನಾನು ವೃದ್ಧನಾಗಿ ಬಿಟ್ಟನು.
ಟಾರೋ, ನಾನು ನಿನಗೆ ಎಂದಿಗೂ ಪೆಟ್ಟಿಗೆಯನ್ನು ತೆರೆಯಬೇಡ ಎಂದು ಹೇಳಿದ್ದೆ. ಅದರೊಳಗೆ ನಿನ್ನ ಕಳೆದುಹೋದ ಕಾಲವೇ ಇತ್ತು. ಆಸೆಯ ತಡೆಯದಿದ್ದರೆ ಬದುಕು ದುಃಖವಾಗುತ್ತದೆ. ಧೈರ್ಯ ಮತ್ತು ಸಹನೆಯೇ ನಿಜವಾದ ಸಂಪತ್ತು.
ಈ ಕತೆಯ ಪಾಠ: ದಯೆ ಎಂದಿಗೂ ಮರೆಯಲಾಗದು. ಆದರೆ ಕೆಲವೊಂದು ಮಾಯಾವಸ್ತುಗಳನ್ನು ಗೌರವಿಸಬೇಕು ಮತ್ತು ಅದರ ನಿಯಮವನ್ನು ಪಾಲಿಸಬೇಕು.